ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ನಗರ ನಾಗೇಶ್ ಸಿ ಇಸ್ಪಿಟ್ಟು ಗಾಂಜಾಕ್ಕೆ ಕಡೆಕ್ ಫುಲ್ ಸ್ಟಾಪ್ ಹಾಕಿ ನಾಗಲಕ್ಷ್ಮಿ ಚೌಧರಿ ಖಕ್ ಆಚಿ मिला लिया स्मार्ट गांजा कैसे ऑन समा हाँ एवरी फाइव परसेंट फिर कैसे ना क्या सस्पेक्शन सस्पेक्शन वन और टू परसेंट 360 केस oh yes, no. 360 केसेस भी अबूत ना मोर देन 2000 परसेंट के ऑफिस में ये वो इधर कड़ी मारना हाँ किली जस्ट लास्ट वीकलू ना मक्खन ना उप्तार ಎಲ್ಲ ಅಧಿಕಾರಿಗಳ ಸಹಯೋಗ ಇದ್ರೆ ಮಾತ್ರ ನಾವು ಇದಕ್ಕೆ ಕಡಿವಾಣ ಹಾಕಕ್ಕೆ ಸಾಧ್ಯ ಮುಂದೆ ನಮ್ಮ ಮಕ್ಕಳನ್ನ ನಾವು ಉಳಿಸ್ಕೊಳಕ್ ಸಾಧ್ಯ ಎಲ್ಲೇ ಕಂಡು ಬಂದರೂ ಯಾವುದೇ ಮುಲಾಜ್ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಇಂಟಿಮೇಟ್ ಮಾಡಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ನೀವೆಲ್ಲಾರು ಗ್ರಾಮೀಣ ಭಾಗದಲ್ಲಿ ಎಲ್ಲ ಕೆಲಸ ಮಾಡೋರಿದ್ದೀರಾ ಯಾವ್ದು ಮುಲಾಜ್ ನೋಡಬೇಡಿ ಕಂಪ್ಲೀಟ್ಲಿ ಅಬಾಲಿಶ್ ದಿಸ್ ನೀವು ಏನೇನಾಗುತ್ತೆ ಅದನ್ನೆಲ್ಲ ಮಾಡಿ ಮಕ್ಕಳನ್ನ ಉಳಿಸಿ ಯಾವ ಯಾಕಂದ್ರೆ ಹಳ್ಳಿಗಳಲ್ಲಿ ಎಂಡ ಸಾರಾಯಿ ಮನೆ ಮನೆ